ಪ್ರಚಲಿತ ಸುದ್ದಿಗಳು. ದೆಹಲಿ ಸರ್ಕಾರವು ಟ್ರಾನ್ಸ್‌ಜೆಂಡರ್ ಸಮುದಾಯಕ್ಕೆ ಉಚಿತ ಬಸ್ ಸವಾರಿ ಅನಾವರಣಗೊಳಿಸಿದೆ. ಈ ಕ್ರಮವು ದೆಹಲಿಯ ಸಾರ್ವಜನಿಕ ಬಸ್‌ಗಳಲ್ಲಿ ಟ್ರಾನ್ಸ್‌ಜೆಂಡರ್ ವ್ಯಕ್ತಿಗಳಿಗೆ ಪ್ರವೇಶಿಸಲು ಮತ್ತು ವೆಚ್ಚ ಮುಕ್ತ ಪ್ರಯಾಣವನ್ನು ಸುಲಭಗೊಳಿಸುವ ಗುರಿ ಹೊಂದಿದೆ. ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ರಾಜ್ಯ ಸಚಿವರು ಆರಂಭಿಸಿದ ಕಿಲ್ಕಾರಿ ಕಾರ್ಯಕ್ರಮವು ಗುಜರಾತ್ ಮತ್ತು ಮಹಾರಾಷ್ಟ್ರಕ್ಕೆ ಮೊಬೈಲ್ ಹೆಲ್ತ್ ಉಪಕ್ರಮ ಪ್ರಾರಂಭಿಸಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳಾ ಪ್ರಯಾಣಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸಂಚರಿಸುತ್ತಿರುವ ಹಿನ್ನೆಲೆಯಲ್ಲಿ ಪ್ರತ್ಯೇಕ ಬಸ್‌ಗಳನ್ನು ಹೆಣ್ಣು ಮಕ್ಕಳಿಗಾಗಿ ಒದಗಿಸಲು ಸರ್ಕಾರ ಚಿಂತನೆ ನಡೆಸಿದೆ. ಪ್ಯಾರಿಸ್‌ನ olympics ಮತ್ತು ಪ್ಯಾರಾ olympics ಗೆ ಕ್ಷಣಗಣನೆ ಆರಂಭವಾಗಿದ್ದು, ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ನೀಡಲಾಗುವ ಪದಕಗಳಲ್ಲಿ ಒಂದು ನೂರ ಮೂವತ್ತೇಳು ವರ್ಷ ಇತಿಹಾಸವಿರುವಂತಹ ಪ್ರಸಿದ್ಧ ಐಫೆಲ್ ಟವರ್‌ನ ಹದಿನೆಂಟು ಗ್ರಾಂ ಕಬ್ಬಿಣದ ಚೂರು ಬಳಕೆ ಮಾಡಲಾಗುತ್ತಿದೆ ಎಂದು ಕ್ರೀಡಾಕೂಟದ ಆಯೋಜಕರು ಬಹಿರಂಗಪಡಿಸಿದ್ದಾರೆ. ಇತ್ತೀಚೆಗೆ ಆಸ್ಟ್ರೇಲಿಯಾದ ಪರ್ತ್‌ನಲ್ಲಿ ಏಳನೇ ಐಒಸಿ ನಡೆಯಿತು. ಇದರ ಥೀಮ್ ಸ್ಥಿರ ಮತ್ತು ಸುಸ್ಥಿರ ಹಿಂದೂ ಮಹಾಸಾಗರದ ಕಡೆಗೆ. ಇದನ್ನು India Foundation, S Rajaratnam School of International Studies and Perth U S Asia Centre ಆಯೋಜಿಸಿದೆ.